ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM, ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮೊಂದಿಗಿದ್ದಾರೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ನಿವೃತ್ತ ಪ್ರಾಂಶುಪಾಲರು, ಜೊತೆಗೆ ಸಾಹಿತಿಗಳು, ಲೇಖಕರು, ಅನುವಾದಕರು ಆದಂತ ಡಾಕ್ಟರ್ ಜೆ.ಪಿ. ದೊಡ್ಡಮನಿಯವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ.
ಮೇಡಮ್ ನಮಸ್ಕಾರ ಮೇಡಮ್ ತಮಗೂ.
ಸರ್, ಇನ್ನು ತಾವು ಮಹಾಪ್ರಬಂಧ ರಚನೆಗೆ ಆಯ್ದುಕೊಂಡಂತಹ ವಿಷಯ ಕೂಡ ಅಷ್ಟೇ ಒಂದು ವಿಶೇಷವಾಗಿತ್ತು.
ಹ್ಞೂ.
ಅಂದ್ರೆ ಶರಣರ ಕುರಿತು ಕಾದಂಬರಿಗಳು. ಮೊದಲ ಬಾರಿಗೆ ಅನ್ಸುತ್ತೆ ಸರ್ ಇದು ಶರಣರ ಕುರಿತ ಒಂದು ಕನ್ನಡ ಕಾದಂಬರಿಗಳನ್ನ ಪ್ರತ್ಯೇಕವಾಗಿ ಒಂದು ನೋಡಿ ಅದರ ಬಗ್ಗೆ ಯೋಚಿಸಿದ್ದು, ಹಾಗೇನೆ ಅದನ್ನ ಒಂದು ಸಂಶೋಧನಾ ಕ್ಷೇತ್ರಕ್ಕೆ ತಂದದ್ದು ಅಂತ ಅದರ ಬಗ್ಗೆ ಹೇಳೋದಾದ್ರೆ ಸರ್.
ಹಾಂ. ಹಾಂ. ಈಗ ವಚನ ಸಾಹಿತ್ಯ ಅಂತೂ ಪ್ರಾರಂಭದಿಂದ ನನಗೆ ಅದು ಒಂದು ರೀತಿ ದಟ್ಟವಾದಂಥ ಒಂದು ಪ್ರಭಾವ ಬೀರಿತ್ತು ಮೇಡಮ್. ಅಂದ್ರೆ ಅವರಲ್ಲಿ ಹೆಂಗೆ ಒಂದು ಮಾನವೀಯ ಪ್ರಜ್ಞೆ, ಆಮೇಲೆ ಸಮಾನತೆ, ಸ್ತ್ರೀ ಪುರುಷ ಭೇದ ಭಾವ ಇರಲಾರ್ದಂಥ ಸಮಾನತೆ, ಅಂದ್ರೆ ಜಾತೀಯತೆ ಇರಲಾರ್ದಂಥ ಸಮಾನತೆ, ಆಮೇಲೆ ಲಿಂಗ ವ್ಯವಸ್ಥೆ ಅದನ್ನು ತೆಗೆದು ಹಾಕಿದ್ದು, ಇವೆಲ್ಲ ಆರ್ಥಿಕ ದೃಷ್ಟಿಕೋನ, ಇವೆಲ್ಲ ಒಂದು ರೀತಿ ಹೊಸ ದೃಷ್ಟಿಕೋನ ನಾನು ಆ ವಚನ ಸಾಹಿತ್ಯದಿಂದ ಕಲ್ತದ್ದು, ಕರಗತ ಮಾಡಿಕೊಂಡದ್ದು. ಆಮೇಲೆ MA ಮುಗಿದ ಮೇಲೆ PhD ಮಾಡಬೇಕು, ಯಾಕಂದ್ರೆ ಮುಂದೆ ಕೆಲಸ ಇಲ್ಲಲ್ಲ, ಏನು ಮಾಡೋದು PhD ಏನೋ ಸುಮ್ಮನೆ ಮನೆಗೆ ಹೋಗ್ಬೇಕಪ್ಪ. ಈಗ ಮನೆಗೆ ಹೋದ್ರೆ ನಮಗೆ ಹತ್ತರೊಳಗೆ ಹನ್ನೊಂದಾಗಿ ಅಲ್ಲೇ ಓಣಿ ಒಳಗೆ ಕೂಟ್ರದಾಕೈತಿ, ಮತ್ತು ಏನಾದರೂ ಕೆಟ್ಟ ಹೋದ್ರೆ ಏನು ಮಾಡೋದು, ಎಲ್ಲಾದ್ರೂ ಒಂದು ಕೆಲಸ ಸಿಗೋ ಇಲ್ಲೇ ಧಾರವಾಡದಲ್ಲೇ ಇರಬೇಕಲ್ಲ, ಅದಕ್ಕೆ ಏನು ಮಾಡೋದು, ಸಂಶೋಧನೆ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಸಂಶೋಧನೆ ಮಾಡೋ ಹೊತ್ನ್ಯಾಗ ನಮ್ಗೆ SP Patil sir ಅಂತ ಹೇಳಿದ್ರು, ಅವ್ರನ್ನ ಹೋಗಿ ಕೇಳಿದೆ. ಕೇಳಿದ ಮೇಲೆ ಅವ್ರೇನಂದರು, ಅವ್ರು ಸಾಕಷ್ಟು ಸಲ ಓಡ್ಸಾಡಿ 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 ಇವ ಹುಡುಗ ಸರಿ ಅದಾನಿಲ್ಲೋ, ಗಟ್ಟಿಯಾಗಿ ಕುಂತು ಕೆಲಸ ಮಾಡ್ತಾನಿಲ್ಲೋ ಅಂಥೇಳಿ ಅವ್ರಿಗೆ ಅಂದ್ರೆ ಪರೀಕ್ಷೆ ಮಾಡಲಿಕ್ಕೆ ಹಿಂದೆ ಬಾ ನಾಳೆ ಬಾ ಹಿಂದೆ ಬಾ ನಾಳೆ ಬಾ ಅಂಥೇಳಿ ನಾನು ಬಿಡ್ಲಾರ್ದೆ ಅವ್ರನ್ನ ಬೆನ್ನು ಬಿದ್ದು ಹೋಗಿ ಅವ್ರು ಇಲ್ಲ ಈ ಹುಡುಗ ಮಾಡ್ತಾನಂತ ಅವ್ರಿಗೆ ಯಾವ ವಿಶ್ವಾಸ ಬಂತಲ್ಲ ಅವಾಗ ಗೈಡ್ ಆಗಲಿಕ್ಕೆ ಒಪ್ಕೊಂಡ್ರು ಅವರು. ಪ್ರಾರಂಭ ಒಳಗೆ ಚದುರಂಗರ ಬದುಕು ಮತ್ತು ಬರಹ ಕಾದಂಬರಿಕಾರರು ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೆ. ಆಮ್ಯಾಗ ಒಂದು 2-3 ತಿಂಗಳು ಅದನ್ನು ಬರೆದೆ ನಾನು. ಆಮೇಲೆ ಗುರ್ತಾಯಿತು ಮೈಸೂರದವ್ರು ಯಾರೋ ಒಬ್ಬರು ಆ ವಿಷಯ ತೊಗೊಂಡು PhD ಮಾಡತ್ತಾರ ಈಗಾಗಲೇ ಅಂಥೇಳಿ. ಅದನ್ನು ಬಿಟ್ಟುಬಿಟ್ಟೆ. ಗೈಡಿಗೆ ಗುರ್ತಾಯಿತು, ಇಲ್ಲ ಅದನ್ನು ಬಿಡಬೇಕಾಕೈತೆ ಅಂದ್ರೆ ಬಿಟ್ಟುಬಿಟ್ಟೆ. ಬಿಟ್ಟುಬಿಟ್ಟಾಗ ಏನು ಮಾಡೋದು, ಆಮೇಲೆ ಕಲಬುರ್ಗಿ ಸರ್ ಹತ್ರ ಹೋದೆ, ಸರ್ ಹಿಂಗಾಯಿತು ಅಂತೇಳಿ. ಮತ್ತು ನಮಗೆ ರಾಜೂರ್ ಸರ್ ಅಂತ ಇದ್ದರು, ಅವ್ರ ಹತ್ರ ಹೋದೆ, ಹಿಂಗಾಗೈತೆ ಅಂತೇಳಿ. ಆಮೇಲೆ ಪಾಟೀಲ್ ಸರು ಅವರು ಎಲ್ಲರೂ ಕೂಡ್ಕೊಂಡು ಏನು ಮಾಡಿದ್ವಿ, ಇಲ್ಲ ನೀನು ಬಸವಣ್ಣವ್ರ ಕುರಿತು ಕಾದಂಬರಿಗಳದಾವ ಅದನ್ನ ನೀನು ಅಧ್ಯಯನ ಮಾಡು ಅಂತಂದರು. ಆಮೇಲೆ ಕಲಬುರ್ಗಿ ಸರು ರಾಜೂರ್ ಸರ್ ಏನಂದರು, ಬರೀ ಬಸವಣ್ಣಟ್ಟ ಯಾಕೆ ಮಾಡ್ತಿ, ಕಡಿಮೆ ಆಕಾವಲ್ಲ, ಎಲ್ಲ ಶರಣರ ಕುರಿತ ನೀನು ಅಧ್ಯಯನ ಮಾಡು, ಶರಣರ ಕುರಿತ ಕನ್ನಡ ಕಾದಂಬರಿಗಳು ಅಂಥೇಳಿ ಮಾಡು ಅಂತಂದರು. ಆಯಿತು ಅಂಥೇಳಿ ನಾನು ಹೆಸರನ್ನು ಟೈಟಲನ್ನು ಚೇಂಜ್ ಮಾಡಿಕೊಂಡು ಚದುರಂಗರ ವಿಷಯ ಬಿಟ್ಟುಬಿಟ್ಟು ಶರಣರ ಕುರಿತ ಕನ್ನಡ ಕಾದಂಬರಿಗಳು ಅಂಥೇಳಿ ತಗೊಂಡೆ. ಅಧ್ಯಯನ ಮಾಡ್ತಾ ಮಾಡ್ತಾ ಹೋದಾಗ ಅವಾಗ ಅರ್ಥ ಆಯ್ತು ನಮಗೆ ಕಾದಂಬರಿ ಅಂದರೆ ಏನು. ಕಾದಂಬರಿ ಅಂತಂದರೆ ಫಿಕ್ಷನ್, ಕಲ್ಪನೆ. ಎಲ್ಲೋ ಒಬ್ಬ ವ್ಯಕ್ತಿ ಕುಂತು ತನಗೆ ಏನು ಕಲ್ಪನೆ ಮಾಡ್ಕೊಂಡು ಬರೆಯೋದು. ಆವಾಗ ಕಾದಂಬರಿ ಯಾವಾಗ ಹುಟ್ಟಿತಲ್ಲ, ಪ್ರಾರಂಭದೊಳಗೆ ಕಾದಂಬರಿ ಓದೋದನ್ನು, ಕಾದಂಬರಿ ಅಂದ್ರೆ ಒಂದು ಅಶ್ಲೀಲ ಸಾಹಿತ್ಯಪ್ಪ ಅನ್ನೋ ಅರ್ಥ ಬಂದುಬಿಟ್ಟಿತ್ತು ಅದಕ್ಕೆ. ಕಾದಂಬರಿ ಹೆಂಗೆ ಓದ್ತಿದ್ರು ಅಂತಂದ್ರೆ ಕದ್ದು ಮುಚ್ಚಿ ಕಾದಂಬರಿ ಓದ್ತಿದ್ರು ಪ್ರಾರಂಭದ ಕಾಲದಲ್ಲಿ. ಅಂತಹ ಸಂದರ್ಭ ಒಳಗೆ ಈ ಕಲ್ಪನೆ ಕಾದಂಬರಿ ಮತ್ತು ಈ ಸಾಹಿತ್ಯ ಪ್ರಕಾರನ ಕಲ್ಪನೆ ಐತಿ. ಆದ್ರೆ ಶರಣರು ಏನದಾರ, ನಿಜವಾಗಿ ಆದ ಹೋದಂಥ ಶರಣರು, ಬದುಕಿದಂಥ ಶರಣರು ಇವರು. ಇತಿಹಾಸ ಇದು, ಕಲ್ಪನೆ ಅಲ್ಲ, ಇತಿಹಾಸ ಇದು. ಈ ಇತಿಹಾಸ ಇದ್ದದ್ದು ಕಲ್ಪನೆ ಒಳಗೆ ಹೆಂಗೆ ಬಂತು, ಕಲ್ಪನೆನ ಯಾವ ರೀತಿಯಾಗಿ ತಂದ್ರು ಇವರು ಅಂತ ನಾನು ಆಲೋಚನೆ ಮಾಡಾಕತ್ತೆ. ಆಲೋಚನೆ ಮಾಡೋದ್ನಾಗ ಹೊರಗಿನ ಸಮಾಜ ಬಸವನನ್ನ ಯಾವ ರೀತಿ ನೋಡಾಕತ್ತಾರ, ಅಲ್ಲಂ ಪ್ರಭು ಅಕ್ಕ ಮಹಾದೇವನ ಯಾವ ರೀತಿ ನೋಡತ್ತಾರ ಅಂದ್ರೆ ಪವಾಡ ಪುರುಷರನ್ನಾಗಿನ ನೋಡಾಕತ್ತಾರಲ್ಲ ಇವರು. ಬಸವನ ಹೆಸರಲ್ಲಿ ಎಷ್ಟೋ ಗುಡಿಗಳು ತಯಾರಾಗ್ಯಾವ, ಅಕ್ಕ ಮಹಾದೇವಿ ಹೆಸರಲ್ಲೇ ಗುಡಿಗಳು ತಯಾರಾಗ್ಯಾವ. ಅವರು ದೇವ್ರ ಗುಡಿ ಕಟ್ಟಂತ ಹೇಳಿದ್ರೇನು, ಅವ್ರ ದೇವ್ರಾದ್ರೇನು, ಹಿಂಗೆ ಆಲೋಚನೆ ಮಾಡಿದಾಗ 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 ನಮಗೇನಾಯ್ತು, ಇತಿಹಾಸ ಇದ್ದದ್ದು ಏನಾಗೈತಿ, ಒಂದು ಪುರಾಣ ಆಗಿಬಿಟ್ಟೈತಿ. ಪುರಾಣಕಾರರು ಬಸವನನ್ನ ಪುರಾಣ ಬರೆದ್ಬಿಟ್ರು, ಅಕ್ಕಮಹಾದೇವಿ ಬಗ್ಗೆ ಪುರಾಣ ಬರೆದ್ರು, ಅಲ್ಲಂಪ್ರಭು ಬಗ್ಗೆ ಪುರಾಣ ಬರೆದ್ರು. ಪುರಾಣಗಳು ಆದಾಗ ಪೌರಾಣಿಕ ವ್ಯಕ್ತಿಗಳಾಗಿ ಈ ಪ್ರಪಂಚದಿಂದ ಅವ್ರು ದೂರ ಆಗಿಬಿಟ್ರಲ್ಲ, ಆಧುನಿಕ ಪ್ರಪಂಚದವ್ರು ದೂರ ಆಗಿಬಿಟ್ಟಾರಲ್ಲ, ಅದಕ್ಕೆ ಇವ್ರನ್ನ ತಿರುಗಿ ಮತ್ತೆ ಹೆಂಗೆ ತರೋದು ಸಮಾಜ ಒಳಗೆ? ಹೌದಪ್ಪ, ಇವತ್ತಿನ ಸಮಾಜಕ್ಕೆ ಬಸವಣ್ಣ ಹೇಳಿದ್ದು ಸೂಕ್ತವಾಗೈತಿ, ಅರ್ಥ ಮಾಡ್ಕೋಬೇಕು ನಾವು. ಬಸವಣ್ಣ ಹೇಳಿದ ದಾರಿ ಒಳಗೆ ನಾವು ನಡೆದಿವತ್ತಂದ್ರೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತಾವ, ಎಲ್ಲರೂ ಸಮಾನದಿಂದ ಬದುಕಬಹುದಲ್ಲ, ಸ್ವರ್ಗ ನರಕ ಬೇರೆ ಇಲ್ಲಪ್ಪ, ಅದ್ರ ಬಗ್ಗೆ ಆಸೆ ಬಿಟ್ಟು ಬಿಡ್ರಿ. ಬರೇ ಸ್ವರ್ಗದ ಆಸೆ ಇಟ್ಕೊಂಡು ಜೀವನ ಎಲ್ಲ ಹಾಳು ಮಾಡ್ಕೊಳ್ಳೋದು. ಬಸವಣ್ಣ ಹಂಗೆ ಹೇಳಿಲ್ಲ, ಸ್ವರ್ಗ ನರಕ ಎಲ್ಲ ಇಲ್ಲೇ ಅದಾವ ಅಂತ ಹೇಳಿದವರು. ಆದ್ರೆ ನಾವು ತದ್ವಿರುದ್ಧವಾಗಿ ನಡೆಯಾಕತ್ತಿದೀವಲ್ಲ ಅಂಥೇಳಿ ಹಿಂಗೆಲ್ಲ ಯಾಕಾಯ್ತಿದು ಅಂತಂದಾಗ ನಾವೇನು ಮಾಡಿದ್ವಿ, ಬಸವಣ್ಣ ಕುರಿತು ಪುರಾಣಕಾರ ಏನು ಹೇಳಿದರು, ಆಮೇಲೆ ಪುರಾಣಕಾರರು ಕಾವ್ಯಗಳನ್ನು ಬರೆದ್ರು. ಅವರೆಲ್ಲ ಬರೀ ಕಾಲ್ಪನಿಕ ವ್ಯಕ್ತಿಗಳಂಥೇಳಿನ ಬರೀ ಸ್ವರ್ಗದಿಂದನೇ ಕೆಳಗೆ ಇಳಿಸ್ಬಿಟ್ರು. ಬಸವಣ್ಣ ಸ್ವರ್ಗದಿಂದನೇ ಕೆಳಗೆ ಬಂದಾನ, ಇಲ್ಲಿ ಏನೋ ಕೆಲಸ ಮಾಡ್ತಾನೆ ಮತ್ತೆ ಸ್ವರ್ಗಕ್ಕೆ ಹೋಗ್ತಾನೆ. ಅಕ್ಕ ಮಹಾದೇವನು ಹಂಗೆ, ಅಲ್ಲಿ ಏನೋ ತಪ್ಪು ಮಾಡ್ಯಾಳ, ಆಕೆ ಭೂಮಿಗೆ ಬಂದಾಳ, ಮತ್ತೆ ಅದನ್ನು ಸರಿಪಡಿಸ್ತಾಳ, ಸರಿಪಡಿಸಿ ಮತ್ತೆ ಆಕೆ ಏನು ಮಾಡ್ತಾಳ, ಪಾಪ ಪರಿಹಾರ ಮಾಡ್ಕೊಂಡು ಅಲ್ಲಿ ಪಾಪ ಮಾಡ್ಯಾಳ, ಇಲ್ಲಿ ಬಂದು ಪಾಪ ಪರಿಹಾರ ಮಾಡ್ಕೊಳ್ತಾಳ, ಮತ್ತೆ ಆಕಿ ಸ್ವರ್ಗಕ್ಕೆ ಹೋಗ್ತಾಳ. ಹಿಂಗೆ ಹೇಳೋದು ಬೇಡ, ವಾಸ್ತವವಾಗಿ ಹೇಳೋ, ನಾವು ಬಸವಣ್ಣ ಸ್ವರ್ಗದಿಂದ ಇಳಿದಿಲ್ಲ, ನಮ್ಮ ನಿಮ್ಮಂಗ ಇಲ್ಲೇ ಹುಟ್ಟ್ಯಾನ, ಅಕ್ಕ ಮಹಾದೇವನು ಇಲ್ಲೇ ಹುಟ್ಟ್ಯಾಳ, ಅವ್ರು ಮನುಷ್ಯದಿಂದ ಮಹಾಮಾನವರಾದವರು. ಇದು ನಾವು ಈ ಕಾದಂಬರಿ ಒಳಗಿನ ತೋರಿಸ್ಬೇಕು ಅಂತ ಆಲೋಚನೆ ಮಾಡಿ ಏನು ಮಾಡಿದ್ವಿ, ಈ ಪುರಾಣ ಒಳಗೆ ಮತ್ತು ಈ ಕಾವ್ಯದೊಳಗೆ ಹೆಂಗೈತಿ ಅದನ್ನು, ಮತ್ತು ಈ ಶಾಸನಗಳು ಸತ್ಯ ಹೇಳ್ತಾವೆ. ಆ ಶಾಸನ ಮತ್ತು ಆಧುನಿಕ ಸಂಶೋಧಕರು ಬಸವನನ್ನು ಯಾವ ರೀತಿ ಕಟ್ಟಿಕೊಟ್ಟಿದ್ದೀನಿ ಎಲ್ಲ ಇಟ್ಕೊಂಡು ಬಸವನ ಚರಿತ್ರೆ ಯಾವ ರೀತಿ ಕಟ್ಟಿಕೊಟ್ರು ಅನ್ನೋದು ಒಂದು ಕಡೆಗೆ ನಿಜವಾದ ಒಂದು ಚರಿತ್ರೆ ಯಾವ ರೀತಿ ಐತಿ. ಇನ್ನು ಕಾದಂಬರಿ ಒಳಗೆ ಹೆಂಗೆ ಮಾಡಿದ್ರು ಇವರು, ಕಾಲ್ಪನಿಕ ವ್ಯಕ್ತಿನ ಚಿತ್ರಣ ಮಾಡ್ಯಾರೋ, ಕಾಲ್ಪನಿಕ ವ್ಯಕ್ತಿನ ಅಂತಂದ್ರೆ ಪುರಾಣ ವ್ಯಕ್ತಿನ ಅಂತಂದ್ರೆ ಪುರಾಣಗಳದಾವಲ್ಲ ಈಗಾಗಲೇ, ಕಾವ್ಯಗಳದಾವಲ್ಲ, ಮತ್ತು ಇವ್ರು ಯಾಕೆ ಬರಿಬೇಕು?
ಯಾಕ ಅಂಥೇಳಿ ನಾವು ಆಲೋಚನೆ ಮಾಡಿದಾಗ ಇವರು ಇತಿಹಾಸಕ್ಕೆ ಎಷ್ಟು ಬದ್ಧದಾರ, ಚರಿತ್ರೆಗೆ ಎಷ್ಟು ಬದ್ಧದಾರ ಮತ್ತು ಕಲ್ಪನೆ ಅಂತಕ್ಕಂಥ ಕಾದಂಬರಿಗೆ ಎಷ್ಟು ಬದ್ಧದಾರ, ಇದನ್ನು ನಾವು ಏನು ಮಾಡಿದ್ವಿ, ನಾವು ಕಂಪ್ಯಾರಿಟಿವ್ ಸ್ಟಡಿ ಮಾಡಿದೆ. ಅಂದರೆ ಇತಿಹಾಸಕ್ಕೆ ಭಂಗ ಬರಲಾರ್ದಂಗೆ ಪುರಾಣ ವ್ಯಕ್ತಿ ಅಲ್ಲ, ಚಾರಿತ್ರಿಕ ವ್ಯಕ್ತಿ ಅಂತ ತೋರಿಸ್ಬೇಕು. ಮತ್ತು ಚಾರಿತ್ರಿಕ ವ್ಯಕ್ತಿ ಬಸವನ ಬಗ್ಗೆ ಇಡೀ ಎಲ್ಲ ನಮಗೆ ಚರಿತ್ರೆ ಸಿಗೋದಿಲ್ಲ, ಆತನ ತಂದೆ ತಾಯಿ ಹೆಸರಿನ ಬಗ್ಗೆ ಸಿಗೋದಿಲ್ಲ, ಅಕ್ಕಮಹಾದೇವಿ ತಂದೆ ತಾಯಿ ಹೆಸರಿನ ಬಗ್ಗೆ ಸಿಗೋದಿಲ್ಲ. ಎಲ್ಲೆಲ್ಲೋ ಒಬ್ರು ಹೇಳ್ತಾರ, ಒಬ್ಬರು ಎಲ್ಲ ಹರಿಹರ ಏನೇನೋ ಹೇಳ್ತಾನ, ಅದ್ರ ನಂತರ ಬಂದಂಥ ಪುರಾಣಕಾರರು ಕಾವ್ಯಗಳು ಏನೇನೋ ಹೇಳ್ತಾವ. ಅದು ಸತ್ಯವಾದಂಥ ಘಟನೆ ಯಾವುದು ಅಂತ ಅನ್ನೋ ಹೊತ್ತಿನಾಗ ಮತ್ತು ಅದನ್ನು ಬಿಟ್ಟು ಬದುಕು ರಚನೆ ಮಾಡ್ಕೊಳಕ್ಕೂ ಆಗೋದಿಲ್ಲ. ಆ ಪುರಾಣಗಳನ್ನು, ಕಾವ್ಯಗಳನ್ನು, ಶಾಸನಗಳನ್ನು ಬಿಟ್ಟು ರಚನೆ ಮಾಡ್ಕೊಳಕ್ಕೂ ಅದನ್ನು ಇಟ್ಕೊಂಡು ಆಧುನಿಕಕ್ಕೆ ಸಂಬಂಧಪಟ್ಟಂಥ ಈಗ ಶಿಕ್ಷಣ, ಬಸವನ ಶಿಕ್ಷಣ ಹೆಂಗೆ ಪಡ್ಕೊಂಡ, ಅಲ್ಲಿ ಕಾವ್ಯಗಳು ಪುರಾಣಗಳು ಏನು ಹೇಳಲಿಕ್ಕತ್ತಂದ್ರೆ ಇಲ್ಲಿ ಕಲ್ಪನೆ ತರ್ಬೋದು. ತಂದೆ ತಾಯಿ ಹೆಸರನ್ನು ಚೇಂಜ್ ಮಾಡೋಕೆ ಬರೋದಿಲ್ಲ, ಕಪ್ಪಡಿ ಸಂಗಮನಾಥ ಕೂಡಲ ಸಂಗಮ ಇದನ್ನ ಚೇಂಜ್ ಮಾಡೋಕೆ ಬರೋದಿಲ್ಲ. ಕಲ್ಪನೆ ಅಂತ ಹೇಳಿ, ಕಾದಂಬರಿ ಅಂತ ಹೇಳಿ ಅದನ್ನ ಮೂಲ ಉಳ್ಸ್ಕೊಳಕಬೇಕು. ಚರಿತ್ರೆ ಉಳಿಸ್ಕೊಂಡು ಚರಿತ್ರೆಯೊಳಗೆ ಎಲ್ಲಿ ಸಂಗತಿಗಳು ಗ್ಯಾಪ್ ಅದಲ್ಲ, ಆ ಗ್ಯಾಪ್ ಒಳಗೆ ಇವ್ರೆಷ್ಟು ಕಲ್ಪನೆ ತಂದರು. ಈ ರೀತಿ ನಾವು ಆಲೋಚನೆ ಪ್ರತಿ ಶರಣರ ಕುರಿತು ಆಲೋಚನೆ ಮಾಡಿದಾಗ ಏನಾಯಿತು, ಒಂದು ಸ್ಪಷ್ಟವಾದಂಥ ಒಂದು ಕಲ್ಪನೆ ಬರ್ಲಾಕೈತು. ಆಮೇಲೆ ಕಾದಂಬರಿಗಳನ್ನು ಅಧ್ಯಯನ ಮಾಡೋ ಹೊತ್ತಿನಾಗ ಚಾರಿತ್ರಿಕ ಕಾದಂಬರಿಗಳು, ಸಾಮಾಜಿಕ ಕಾದಂಬರಿಗಳು, ಐತಿಹಾಸಿಕ ಕಾದಂಬರಿಗಳು, ಕೌಟುಂಬಿಕ ಕಾದಂಬರಿಗಳು, ಹೀಗೆಲ್ಲ ಬರೀ ಕಾದಂಬರಿ ವರ್ಗೀಕರಣ ಮಾಡೋರು. ಆದರೆ ಈ ಶರಣರ ಕುರಿತ ಕಾದಂಬರಿ ವರ್ಗೀಕರಣ ಒಳಗೂ ಎಲ್ಲಿ ಎದ್ರೊಳಗೆ ತೋರ್ಸತ್ತಿರ್ಲಿಲ್ಲ. ಸಾಮಾಜಿಕ ಒಳಗಿಲ್ಲ, ಚಾರಿತ್ರಿಕ ಒಳಗಿಲ್ಲ, ಐತಿಹಾಸಿಕ ಒಳಗಿಲ್ಲ, ಎದ್ರೊಳಗೂ ಇಲ್ಲ. ಅನೇಕ ಕಾದಂಬರಿಕಾರರು ಎಷ್ಟೋ ಕಾದಂಬರಿಗಳನ್ನ ಬರೆದಿದ್ರು, ಅದು ಗೌನಾಗಿ ಹೋಗಿಬಿಟ್ಟಿದ್ದು. ಅವುಗಳನ್ನೆಲ್ಲ ಒಂದು ಕಡೆಗೆ ನಾವು ಸೇರಿಸ್ಕೊಂಡು ಏನು ಮಾಡಿದ್ವಿ, ಒಂದು ಪ್ರಕಾರ ಮಾಡ್ಕೊಂಡಿವಿ, ಶರಣರ ಕುರಿತ ಕನ್ನಡಿ ಕಾದಂಬರಿಗಳು. ಐತಿಹಾಸಿಕ ಕಾದಂಬರಿ ಅಂತ ನಾವು ಹೆಂಗೆ ಗುರುತಿಸಿಲ್ಲ, ಹಂಗೆ ಶರಣರ ಕುರಿತ ಕನ್ನಡ ಕಾದಂಬರಿಗಳು ಅಂದ್ರೆ ಒಂದು ಕಡೆ ಎಲ್ಲರೂ ಬಂದ್ಬಿಟ್ರು, ಒಂದು ಪ್ರಕಾರ ಮಾಡ್ಕೊಂಡಿವಿ. ಮಾಡ್ಕೊಂಡ್ಮೇಲೆ ಅದ್ರ ಚರಿತ್ರೆ ಎಷ್ಟೈತಿ, ಕಲ್ಪನೆ ಎಷ್ಟೈತಿ, ಯಾವ ಕಾದಂಬರಿಕಾರ ಚರಿತ್ರೆಯನ್ನು ಉಳಿಸ್ಕೊಂಡನ ಮತ್ತು ಕಲ್ಪನೆನೂ ಯಾವ ರೀತಿ ತಂದನ, ಅಂದ್ರೆ ಇಬ್ಬರಿಗೆ ನ್ಯಾಯ ಕೊಡ್ಬೇಕಾತ ಕಾದಂಬರಿಕಾರ. ಏನು ಕೊಡಬೇಕು, ಚರಿತ್ರೆಗೂ ನ್ಯಾಯ ಕೊಡಬೇಕು, ಕಾದಂಬರಿಗೂ ನ್ಯಾಯ ಕೊಡಬೇಕು,
ಕಲ್ಪನೆಗೂ ತನ್ನ ಕಲ್ಪನೆಗೂ ಅಲ್ಲಿ ಸ್ಥಾನ ಬೇಕು.
ಸ್ಥಾನ ಬೇಕು. ಅಂದ್ರೆ ಅದು ಕಾದಂಬರಿನೂ ಆಗಿರ್ಬೇಕು. ಇಲ್ಲ ಕಲ್ಪನೆ ಇರ್ಲಿಕ್ಕಂದ್ರೆ ಏನಾಕೈತೆ, ಅದು ಬರೇ ಜೀವನ ಚರಿತ್ರೆ ಆಕೈತಿ, ಜೀವನ ಚರಿತ್ರೆ ಆಕೈತಿ ಅದು.
ಚಾರಿತ್ರಿಕ ಪುಸ್ತಕವಾಗುತ್ತೆ ಜೀವನ.
ಅದಕ್ಕೆ ಅದನ್ನ ಕಾದಂಬರಿ ಯಾವ ರೀತಿ ಮಾಡಿದ್ರು ಅಂದ್ರೆ ಅಲ್ಲಿ ಪಾತ್ರಗಳು, ಪಾತ್ರದ ಬೆಳವಣಿಗೆ, ಆಮೇಲೆ ಕತೆ ಹೇಳ್ತಕ್ಕಂಥ ತಂತ್ರಗಳು, ಬೇರೆ ಬೇರೆ ತಂತ್ರಗಳು, ಅದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ರೀತಿ, ಅದನ್ನು ಮುಕ್ತಾಯ ಮಾಡ್ತಕ್ಕಂಥ ರೀತಿ, ಅಂದ್ರೆ ಸಂಭಾಷಣೆ ಯಾವ ರೀತಿ ಇತ್ತು, ಎಲ್ಲವನ್ನು ನಾವು ಏನು ಮಾಡಿದ್ವಿ ಈಗ ಕಂಪ್ಯಾರಿಟಿವ್ ಮಾಡಿಕೊಂಡು, ಹೌದು ಇದು ಒಂದು ಒಳ್ಳೆ ಕಾದಂಬರಿ.
ಖಂಡಿತ ಸರ್.
ಒಂದು ಬಸವನ ಕುರಿತು ಒಂದು 4 ಜನ ಕಾದಂಬರಿ ಬರ್ತಾರಪ್ಪ ಅಂತಂದ್ರೆ 4 ಜನರೊಳಗೆ 4 ಕಾದಂಬರಿ ಯಾವುದು ಶ್ರೇಷ್ಠ ಕಾದಂಬರಿ, ಅದು ಚರಿತ್ರೆ ಇರಬೇಕಲ್ಲಿ, ಕಲ್ಪನೆ ಇರಬೇಕು, ಆಮೇಲೆ ತಂತ್ರ ಇರಬೇಕು, ಭಾಷೆ ಇರಬೇಕು, ಯಾವುದೋ ಮಿತಿ ಮೀರಿರ್ಬಾರ್ದು. ಹಿಂಗೆಲ್ಲ ದೃಷ್ಟಿಯೊಳಗೆ ಇಟ್ಕೊಂಡು ನಾವೇನು ಮಾಡಿದ್ವಿ, ಅದು ನಾನೇನು ಮಾಡಿದ್ದೆ ಆ ಕಾದಂಬರಿಗೆ ಒಂದು ಮೌಲ್ಯಮಾಪನವನ್ನು ಕೊಟ್ಟೆ ಮೇಡಮ್. ಅಂದ್ರೆ ಈ ರೀತಿ ಒಂದು ಶರಣರ ಕುರಿತ ಕಾದಂಬರಿ ಉಟ್ಕೊಂಡದ್ದು ಈ ರೀತಿ. ಅದಕ್ಕೆ ನನಗೆ ಒಂದು ಒಳ್ಳೆಯ ಹೆಸರನ್ನು ಬಂತು.
ತಮ್ಮ ಇಷ್ಟೆಲ್ಲ ಪ್ರಯತ್ನದಿಂದಲೇ ಅನ್ಸುತ್ತೆ ಈಗ ಅದು ಒಂದು ಸಂಶೋಧನಾ ಗ್ರಂಥವಾಗಿ ಹಾಗೆ ಮಾರ್ಗದರ್ಶಿ ಸೂಚಿಯಾಗಿ ಹೊರಬಂದಿದೆ ಅಂತಲೇ ಹೇಳ್ಬೋದು.
ಹಾಂ ಹಾಂ
ಸರ್, ಇನ್ನು ತಾವು ಬರೆದಿದ್ದು ಎಲ್ಲರೂ ಓದ್ತಾರೆ, ದೊಡ್ಡವರೆಲ್ಲ ಓದ್ತಾರೆ, ಆಯಿತು. ಇನ್ನು ಮಕ್ಕಳಿಗೆ ಅದು ಪಠ್ಯವಾಗುತ್ತೆ, ಅದು ಎಷ್ಟು ಖುಷಿಯನ್ನು ಕೊಡುತ್ತೆ ಸರ್ ತಮಗೆ?
ನಾನು ಬರೆದದ್ದು ಸಾವಿತ್ರಿಬಾಯಿ ಫುಲೆ ಅವ್ರ ಬಗ್ಗೆ ಪುಸ್ತಕ ಬರೆದೆ, ಜ್ಯೋತಿರಾವ್ ಫುಲೆ ಅವ್ರ ಬಗ್ಗೆ ಪುಸ್ತಕ ಬರೆದೆ, ಆಮೇಲೆ ಛತ್ರಪತಿ ಶಾಹು ಅವ್ರ ಬಗ್ಗೆ ಬರೆದೆ. ಆಮೇಲೆ ನಾನು ಬರೆದ ಮೇಲೆ ಇವು ಮಕ್ಕಳಿಗೆ ಓದಿಸ್ಬೇಕು ಅಂಥೇಳಿ ಕೆಲವು ಪ್ರಾಧ್ಯಾಪಕರಿಗೇ ಅನಿಸ್ತು. ಅಂದ್ರೆ ಪಠ್ಯ ಮಾಡ್ತಾರಲ್ಲ ಅವರು, ಅಭ್ಯಾಸ ಮಂಡಳಿ ಅಂತ ಇರ್ತಲ್ಲ, ಪಠ್ಯ ಮಾಡ್ತಾರಲ್ಲ ಅವ್ರಿಗೆ ಅನಿಸ್ತು, ಹೌದು ದೊಡ್ಡಮನಿಯವರು ಒಂದು ಸಾವಿತ್ರಿಬಾಯಿ ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದ್ರಲ್ಲ, ಅದ್ರ ಬಗ್ಗೆ ನಾವೊಂದು ಸಣ್ಣದೊಂದು ಪಾಠ ಮಕ್ಕಳಿಗೆ ಹಾಕಬೇಕು. ಅದಕ್ಕೆ ನನಗೆ ಫೋನ್ ಮಾಡಿ ಮಾಡಿ ಕೇಳೋರು, ಸರ್ ನೀವು ಅದನ್ನು ಪುಸ್ತಕ ಬರೆದ್ರಲ್ಲ, ಒಂದು ಅದನ್ನು ಸಣ್ಣದು ಮಾಡಿ ಮಕ್ಕಳಿಗೊಂದು ಪಾಠ ಮಾಡಬೇಕು, ಒಂದು 4 ಪುಟದ್ದು ಬರೆದು ಕೊಡ್ರಿ ಅಂತ ಹೇಳೋರು. ಹೇಳಿದ ಮೇಲೆ ಏನು ಮಾಡಿದೆ, ನಾನು ಆ ಪುಸ್ತಕನ ಇಟ್ಕೊಂಡು ಸಣ್ಣ ಸಣ್ಣ ಲೇಖನ ಮಕ್ಕಳಿಗೆ ಬರೆದು ಕೊಟ್ಟೆ. ಅದು ಕರ್ನಾಟಕ ಸರ್ಕಾರದಲ್ಲಿನೂ ಬಹುಶಃ ಅದು 4th 5th standard ಹುಡುಗರಿಗೆ ಹಾಕಿದರು. ಆಮೇಲೆ ಮಹಾರಾಷ್ಟ್ರ ಒಳಗೆ ಮರಾಠಿ, ಮಹಾರಾಷ್ಟ್ರ ಒಳಗೆ ಕನ್ನಡ ಹುಡುಗರು ಇರ್ತಾರಲ್ಲ, ಅವ್ರಿಗೆ 9th standard ಹುಡುಗರಿಗೆ ಸಾವಿತ್ರಿ ಫುಲೆ ಅವ್ರ ಬಗ್ಗೆ ಪಾಠ ಹಾಕಿದರು. ಆಮೇಲೆ ಕರ್ನಾಟಕ ಒಳಗೆ ಯೂನಿವರ್ಸಿಟಿ ಒಳಗೆ ಜ್ಯೋತಿರಾವ್ ಫುಲೆ ಅವ್ರ ಬಗ್ಗೆ ಪಾಠ ಹಾಕಿದರು. ಅಂದ್ರೆ ಈ ರೀತಿ ನಾನು ಬರೆದದ್ದು ಪಾಠಗಳು ಅದು ಯೂನಿವರ್ಸಿಟಿಗೆ, ಆಮೇಲೆ ಪ್ರೈಮರಿ, ಹೈಸ್ಕೂಲು, ಈ ಕಡೆಗೆ ಎಲ್ಲ ಕಡೆಗೂ ಅದು ಪಾಠ ಆದಾಗ ಬರೆದಂಥ ಲೇಖಕನಿಗೆ ಒಂದು ರೀತಿ ಸಂತೋಷನೇ, ನಾನು ಬರೆದದ್ದು ಮಕ್ಕಳು ಓದ್ತಾರೆ. ಆಮೇಲೆ ಎಷ್ಟೋ ಸಲ ನಮ್ಮದಲ್ಲಿ ಜತ್ ಒಳಗಿರ್ತಕ್ಕಂಥ ಅಥಣಿ ತಾಲೂಕು, ಜತ್ತಿಗೆ ಅಗದಿ ಸಮೀಪ ಇರ್ತಕ್ಕಂಥ ತಾಲೂಕು, ಅಲ್ಲಿಂದ ಜತ್ ತಾಲೂಕಲ್ಲಿ ಇರ್ತಕ್ಕಂಥ ಹೈಸ್ಕೂಲ್ ಹುಡುಗರು ನಮ್ಮ ಅಥಣಿ ಕಾಲೇಜ್ ಡಿಗ್ರಿ ಕಾಲೇಜಿಗೆ ಬಂದರು. ಆವಾಗ ನಾನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದೆ. ಆವಾಗ ಬಂದಮೇಲೆ ದೊಡ್ಡಮನಿ ಸರು, ಅಯ್ಯೋ ದೊಡ್ಡಮನಿ ಸರ್ ಇಲ್ಲೇ ಅದಾರ ನೋಡಿ, ನಾವು ಅವ್ರ ಪಾಠ ಓದಿದ್ದೀವಿ ಸರ್, ನಿಮ್ಮ ಪಾಠ ಓದೀವಿ, ನಿಮ್ಮ ತರಗತಿ ನಮಗಿತ್ತು ಸರ್, 9th ನಮ್ಮ ಪಾಠ ಇತ್ತು, ನಾವು ಓದೀವಿ ಸರ್ ಅಂತ ಹೇಳೋರು. ಅಂದರೆ ಖುಷಿ ಆಗ್ತಿತ್ತು, ಸಂತೋಷ ಆಗ್ತಿತ್ತು, ಸಮಾಧಾನ ಆಗ್ತಿತ್ತು.
ಖಂಡಿತ ಸರ್. ಸರ್, ಇನ್ನು ಈಗ ತಾನೇ ತಾವು
ಒಂದು ವರ್ಷ ಆಯಿತು ಮೇಡಮ್.
ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದಿದ್ದೀರಾ. ಇನ್ನೇನಿದ್ರೂ ನಿಮಗೆ ಇದ್ದಂಥ ಸಮಯವನ್ನು ಸಾಹಿತ್ಯಕ್ಕೆ ಮೀಸಲಿಡ್ತೀರಾ. ತಮ್ಮಿಂದ ಮುಂದೆ ಏನಾದರೂ ಸಾಹಿತ್ಯ ಕೃಷಿಯಲ್ಲಿ ಏನಾದರೂ ಕೃತಿಗಳನ್ನು ನಾವು ನಿರೀಕ್ಷೆ ಮಾಡ್ಬೋದಾ? ತಮ್ಮ ಮುಂದಿನ ಯೋಜನೆಗಳೇನು ಸರ್?
ನಾನು ನಿವೃತ್ತಿ ಆದೆ, ಮೇದಲ್ಲಿ ನಿವೃತ್ತಿ ಆದೆ ಮೇಡಮ್, 24 ನಿವೃತ್ತಿ ಆದೆ. ಆಮೇಲೆ ಕುವೆಂಪು ಭಾಷಾ ಭಾರತಿ ರಿಂದ ಪ್ರೊಫೆಸರ್ ಅದರ ಅಧ್ಯಕ್ಷರು ಚೆನ್ನಪ್ಪ ಕಟ್ಟಿ ಸರ್ ಅಂತ ಹೇಳಿದಾರೆ. ಅವರು ನನಗೆ ಫೋನ್ ಮಾಡಿ, ಹಿಂಗೆ ಜ್ಯೋತಿರಾವ್ ಫುಲೆ ಅವ್ರದ್ದು ಸಮಗ್ರ ಸಾಹಿತ್ಯ ಕನ್ನಡಕ್ಕೆ ತರಬೇಕಾಗೈತಿ, ಅದಕ್ಕೆ ನೀವು ಸಂಪಾದಕ ಸಮಿತಿ ಒಳಗೆ ನಿಮ್ಮನ್ನು ಹಾಕೊಂಡಿದ್ದೇವೆ, ಕೆಲಸ ಮಾಡಬೇಕು ಅಂತಂದರು. ನನಗೆ ಮತ್ತು ಇಲ್ಲಿ ಬೆಳಗಾವದವರು DS Chougale ಅವರು ಸರ್ ಅದರಲ್ಲ, ಅವರು ನಮಗಿಬ್ಬರಿಗೆ ಸಂಪಾದಕ ಮಾಡಿದರು. ಈಗ ಅದು ಅನುವಾದ ಕಾರ್ಯ ಮಾಡಿಸಿದ್ದೀವಿ, ಕಂಪ್ಲೀಟ್ ಆಗಿದೆ ಈಗಾಗಲೇ. ಅದು ಒಂದು ಹಂತಕ್ಕೆ ಬಂದೈತಿ. ಬಹುಶಃ ಇನ್ನೊಂದು 2-3 ತಿಂಗಳೊಳಗೆ ಅಂತಂದ್ರೆ ಅದು ಪುಸ್ತಕ ಆಗಿ ಹೊರಗೆ ಬರ್ತದೆ ಮೇಡಮ್, ರಿಟೈರ್ಡ್ ಆದಮೇಲೆ. ಆಮೇಲೆ ಒಂದು 2-3 ಯೋಜನೆಗಳನ್ನ ಹಾಕ್ಕೊಂಡು ಅದು ಪುಸ್ತಕ ಅನುವಾದ ಮಾಡಲಿಕ್ಕೆ ತೊಡಗಿದ್ದೇವೆ. ಮೇಡಮ್ ಅವ್ರದ್ದು, ಪ್ರಭಾ ಮೇಡಮ್ ಅವ್ರ ಸಹಕಾರ ಇರೋದ್ರಿಂದ ಅವರೆಲ್ಲ ಮನೆ ಕೆಲಸ ಎಲ್ಲ ಅವ್ರು ನೋಡ್ಕೊಳ್ತಾರೆ. ಮಕ್ಕಳದಂತೂ ಈಗ ಜವಾಬ್ದಾರಿ ಏನೂ ಇಲ್ಲ, ಅವರೆಲ್ಲ ಬೆಂಗಳೂರಿಗೆ ಅದಾರ ಈಗ ಇಬ್ಬರು. ಹೆಚ್ಚು ಬರವಣೆ ಒಳಗೆ ಇರೋದ್ರಿಂದ ಇನ್ನೂ ಏನಾದರೂ, ಯಾಕಂದ್ರೆ ನಾವು ಏನು ಮಾಡ್ತೀನಿ ಅಂಥೇಳಿ ಹೇಳಿ ಮಾಡೋದಲ್ಲ, ಮಾಡಿದ ಮೇಲೇ ಹೇಳೋದು ಸರಿ ಅಂತ ಅನಿಸುತ್ತೆ. ಕೆಲಸ ಅಂತೂ ಮಾಡತ್ತಿದ್ದೀವಿ, ಸಮಯ ವ್ಯರ್ಥ ಮಾಡೋದಿಲ್ಲ. ಸಮಾಜಕ್ಕೆ ಏನಾದರೂ ನಾವು ದೇಣಿಗೆ ಅಂತ ಸಮಾಜ ಋಣ ತೀರಿಸಲಿಕ್ಕೆ ಏನಾದರೂ ಮಾಡೇ ಮಾಡ್ತೇವೆ ಅಂಥೇಳಿ ನಾನು ಹೇಳ್ತೀನಿ ಮೇಡಮ್.
ಸರ್, ಇನ್ನು ನಿಮ್ಮ ಬರವಣಿಗೆಯನ್ನ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಗುರುತಿಸುತ್ತೆ. ಹಲವಾರು ಸಂಘ ಸಂಸ್ಥೆಗಳು ದತ್ತಿ ಪುರಸ್ಕಾರಗಳನ್ನ ಕೂಡ ನೀಡುತ್ತೆ. ಈಗ ತಾವು ಯಾವತ್ತೂ ಈ ಒಂದು ಪ್ರಶಸ್ತಿ ಪುರಸ್ಕಾರಗಳ ಬೆನ್ನು ಹತ್ತಿಲ್ಲ ಅಂದ್ರೂ ಕೂಡ ಈಗ ತಮ್ಮ ಬರವಣಿಗೆಯನ್ನ ಗುರುತಿಸಿ ಈ ರೀತಿಯಾಗಿ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕಾರಗಳು ಸಿಕ್ಕಾಗ ಹೇಗನ್ಸುತ್ತೆ ಸರ್?
ಮೇಡಮ್ ಅವ್ರು, ನಾನು ಫಸ್ಟಿಗೆ ಸಾವಿತ್ರಿಬಾಯಿ ಫುಲೆ ಅವ್ರದ್ದು ಅದೇನು ನ್ಯೂಸ್ ಪೇಪರ್ ಒಳಗೆ ಇರ್ತಕ್ಕಂಥದ್ದು ಮರಾಠಿದ ಅಗದಿ ಸಣ್ಣದು ಅದೇನು ಪುಸ್ತಕನ ಹ್ಯಾಂಡಕ್ ಅಂತ ಅಲ್ಲ, ಆ ರೀತಿ ಇತ್ತು, ಹ್ಯಾಂಡ್ಬಿಲ್ ಅಂತಾರಲ್ಲ ಆ ರೀತಿ ಪುಸ್ತಕ ಇತ್ತದು. ಅದನ್ನು ನಾನೇನು ಮಾಡಿದೆ, ಮರಾಠಿ ಇದ್ದಿದ್ದು ಕನ್ನಡಕ್ಕೆ ಅನುವಾದ ಮಾಡಿದೆ. ಅದು ಪುಸ್ತಕ ಅನ್ನೋ ಹಂಗೆ ಮಾಡಿದೆ, ನಾನು ಪುಸ್ತಕ ರೂಪ ಕೊಟ್ಟೆ. ಸಾವಿತ್ರಿಬಾಯಿ ಫುಲೆ ಅವ್ರ ಬಗ್ಗೆ ಪುಸ್ತಕ ಆವಾಗ ಇನ್ನೂ ಬಂದಿರಲಿಲ್ಲ. 2007ರಲ್ಲಿ ಅದನ್ನು ಪುಸ್ತಕ ಮಾಡಿದೆ. ಮಾಡಿ ಆವಾಗ ಸಾವಿತ್ರಿ ಫುಲೆ ಅವ್ರದ್ದು 2007ರೊಳಗೆ ಅವ್ರ ಫೋಟೋನೂ ನನಗೂ ಗೊತ್ತಿರಲಿಲ್ಲ, ಹಿಂಗೆ ಇದ್ರು ಅಂಥೇಳಿ. ಸುಮ್ಮ ಒಂದು ನೇಚರ್ ಹಾಕ್ಕೊಂಡು ಒಂದು ಪುಸ್ತಕ ಮಾಡಿದ್ದೆ. ಅದನ್ನು ಇಲ್ಲಿ ಬೆಳಗಾವಿ ಇದು ಜಿಲ್ಲಾ ಸಾಹಿತ್ಯ ಪ್ರತಿಷ್ಠಾನ ಐತಿ, ಇಲ್ಲಿ ಕಳಿಸಿದ್ದೀವಿ. ಅವರು ಪ್ರಶಸ್ತಿ ಕೊಟ್ಟರು, ವರ್ಷದ ಅತ್ಯುತ್ತಮ ಅನುವಾದ ಪುಸ್ತಕ ಅಂಥೇಳಿ. ಅದು ಹೆಂಗತ್ತ ಶಾನುಭಾಗ ಅಂಥೇಳಿ ಪ್ರಶಸ್ತಿ ಕೊಟ್ಟರು. ಅದು ಮೊಟ್ಟ ಮೊದಲು ನನಗೆ ಬಂದಂಥ ಪ್ರಶಸ್ತಿ ಮೇಡಮ್ ಅದು. ಅದು ಒಂದು ಸಂತೋಷ. ಆಮೇಲೆ 2013ರೊಳಗೆ ಜ್ಯೋತಿರಾವ್ ಫುಲೆ ಅವರ ಪುಸ್ತಕ ಅನುವಾದ ಮಾಡಿದಾಗ ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು. ಅದು ನಾನೇನು ಅರ್ಜಿ ಹಾಕಿರಲಿಲ್ಲ, ಅರ್ಜಿನೂ ಹಾಕಿರಲಿಲ್ಲ, ನನ್ನ ಪುಸ್ತಕನೂ ಕಳಿಸಿರಲಿಲ್ಲ. ಅದು ಹೆಂಗೋ ಏನೋ ಅವರು ಪುಸ್ತಕ 3 ಪುಸ್ತಕ ಅಲ್ಲಿ ತರಿಸ್ಕೊಂಡು ಇದನ್ನು ಮಾಡ್ಕೊಂಡು ಅದು ಅವಾರ್ಡ್ ಕೊಟ್ಟರು. ಒಂದು ರೀತಿ ಅರ್ಜಿ ಹಾಕ್ಲಾರ್ದೇ ಬಂದಂಥ ಪ್ರಶಸ್ತಿ, ಅದು ಸಂತೋಷ. ಆಮೇಲೆ ರಾಜ್ಯ ಸರ್ಕಾರನೂ ನನಗೆ ಸಾಹಿತ್ಯಶ್ರೀ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಸಾಹಿತ್ಯಶ್ರೀ ಪ್ರಶಸ್ತಿ ಕೊಟ್ಟಿದ್ದು, ಅದರಂತೆ ಸಂತೋಷ. ಎಲ್ಲ ರೀತಿಯಿಂದ ಸಂತೋಷ ಇದೆ ರೀ ಮೇಡಮ್.
ಸರ್, ಇನ್ನು ತಮ್ಮ ಈ ಎಲ್ಲ ಸಾಧನೆಗೆ ಬೆಂಗಾವಲಾಗಿ ನಿಂತ ನಿಮ್ಮ ಕುಟುಂಬದವರ ಒಂದು ಪರಿಚಯ, ಅವರಿಗೆ ಒಂದು ಧನ್ಯವಾದವನ್ನ ಈ ವೇದಿಕೆಯ ಮೂಲಕ ತಿಳಿಸ್ಬೇಕು ಅಂದ್ರೆ ಯಾವ ರೀತಿ ತಿಳಿಸ್ತೀರಾ ಸರ್?
ನನಗೆ ಮೊದಲು ವ್ಯಕ್ತಿತ್ವವನ್ನು ಕಟ್ಕೊಳ್ಳಿಕ್ಕೆ, ಸಮಾಜ ಒಳಗೆ ಒಬ್ಬ ವ್ಯಕ್ತಿಯಾಗಿ ನಿಂದಿರಲಿಕ್ಕೆ, ಮನುಷ್ಯನಾಗಿ ನಿಂದಿರಲಿಕ್ಕೆ ತಂದೆ ತಾಯಿ, ಆಮೇಲೆ ನನ್ನ ಸಹೋದರ, ನನಗಿಂತ ಕಿರಿಯ ಸಹೋದರ ಚಂದ್ರಕಾಂತ್ ಅಂಥೇಳಿ, ಆಮೇಲೆ ನನ್ನ ಸಹೋದರಿ ಸುನಂದ ಅಂಥೇಳಿ, ಎಲ್ಲ ಕೂಲಿ ಮಾಡ್ಕೊಂಡೇ ಅವ್ರು ನನಗೆ ದುಡ್ಡು ಹಾಕ್ಕೊಂಡು ಬೆಳೆಸಿದ್ದು. ಅವ್ರನ್ನ ಈ ಸಂದರ್ಭ ಒಳಗೆ ನಾನು ನೆನೆಸಲೇಬೇಕು. ಆಮೇಲೆ ನಿಂತ ಮೇಲೆ ನಿಂತ ಮೇಲೆ ನನಗೆ ಪೋಷಣೆ ಮಾಡ್ತಕ್ಕಂಥವ್ರು, ಆಧಾರ ಸ್ತಂಭವಾಗಿರ್ತಕ್ಕಂಥವ್ರು ಪತ್ನಿ ಪ್ರಭಾ ಬೋರ್ಗಾಂವ್ಕರ್ ಅವರು. ಅಂದರೆ ಎಲ್ಲ ದೃಷ್ಟಿಯಿಂದ ನನಗೆ ಸಹಕಾರಿಯಾಗಿ ನನ್ನ ಸಾಹಿತ್ಯ ಕ್ಷೇತ್ರಕ್ಕೆ, ನನ್ನ ವೃತ್ತಿಗೆ, ನಮ್ಮ ಕೌಟುಂಬಿಕ ಜೀವನಕ್ಕೆ ಎಲ್ಲ ರೀತಿಯಿಂದ ನನಗಿಂತ ಹೆಚ್ಚು ಭಾರ ಅವ್ರ ಮ್ಯಾಗ ಇರೋದು. ಅದಕ್ಕೆ ಈ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಅವರನ್ನೇ, ಇನ್ನು ಮುಂದಿನ ಹಂತದಲ್ಲಂತೂ ಇವರು ಇಡೀ ಜೀವನ ಪರ್ಯಂತ ನನ್ನ ಜೊತೆಗೇನೆ ಇದ್ದಾರೆ. ಇವರನ್ನು ಮತ್ತು ಮಕ್ಕಳನ್ನು ಯಾವ ಸಂದರ್ಭದಲ್ಲೂ ನಾನು ನೆನಪು ಮಾಡಿಕೊಂಡೇ ಬದುಕಬೇಕು, ಆ ರೀತಿ ಇರ್ತೀನಿ ಮೇಡಮ್.
ಖಂಡಿತ ಸರ್.
ಹ್ಞೂ.
ಸರ್, ಇನ್ನು ನಮ್ಮ ವೇದಿಕೆಯ ಮೂಲಕ, KLE ವೇಣುಧ್ವನಿಯ ಮೂಲಕ ಯುವ ಬರಹಗಾರರಿಗೆ ಒಂದು ಕಿವಿ ಮಾತು, ಅನುಭವದ ಮಾತುಗಳು ಅಂತ ಅನ್ನೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ. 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 ಬರಹಗಾರರಿಗೆ, ಬರಹಗಾರ ಯಾವ ರೀತಿ ತಯಾರಾಗ್ತಾರಂತಂದರೆ ಮೇಡಮ್ ಅವರೇ, ತಮ್ಮ ಆಸಕ್ತಿ ಯಾವ ರೀತಿ ಇರ್ತದಲ್ಲ ಆ ರೀತಿ ಒಬ್ಬ ಬರಹಗಾರ, ಒಬ್ಬ ವ್ಯಕ್ತಿ ಬರಹಗಾರನಾಗಿ ತಯಾರಾಗ್ತಾನೆ. ಆ ಕವನದ ಬಗ್ಗೆ ಆಸಕ್ತಿ ಇತ್ತು ಅಂತಂದ್ರೆ ಆತ ಕವಿಯಾಗಿಯೇ ಬೆಳ್ಕೊಂಡು ಹೋಗ್ತಾನೆ. ಅನುವಾದಕ, ಅವನಲ್ಲಿ ಅನುವಾದ ಕಲೆ ಅಡಗಿತ್ತು ಅಂತಂದ್ರೆ ಅವ ಅನುವಾದಕನಾಗಿ ಬೆಳ್ಕೊಂಡು ಹೋಗ್ತಾನೆ. ಕಾದಂಬರಿಕಾರ ಇದ್ದತ್ತಂದ್ರೆ, ಕಥೆ ಬರೀತಿದ್ದಂದ್ರೆ ಕಥೆಗಳಿಂದ ಕಾದಂಬರಿ ಕಡೆಗೆ ಬಂದು ದೊಡ್ಡ ಸಾಹಿತಿ ಆಗ್ತಾನೆ. ಅಂದರೆ ಯಾವುದೇ ಆದ್ರೂ ಯುವ ಬರಹಗಾರರು ಓದು ಅನ್ನೋದು ಮುಖ್ಯ. ಯಾವ ಕ್ಷೇತ್ರವನ್ನು ಆಯ್ಕೊಳ್ತ, ಸಾಹಿತ್ಯನೇ ಒಂದು ದೊಡ್ಡ ಕ್ಷೇತ್ರ, ಒಂದು ದೊಡ್ಡ ಸಮುದ್ರ ಇದ್ದಂಗೆ. ಎಲ್ಲವನ್ನೂ ಬರೆದು ಎಲ್ಲದರೊಳಗೆ ಪ್ರಸಿದ್ಧಿಯನ್ನು ಪಡ್ಕೊಳ್ತೇನೆ ಅನ್ನೋದನ್ನು ಏನಪ್ಪ ಅಂತಂದ್ರೆ ಭಾಳ ಕಷ್ಟದ ಕೆಲಸ ಈ ಸಂದರ್ಭ ಒಳಗೆ. ಎಲ್ಲೋ ನೂರಕ್ಕೊಬ್ಬರು ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರ ಗತೆ ಆಗ್ಲಿಕ್ಕೆ ಆಗೋದಿಲ್ಲ. ಎಲ್ಲದರೊಳಗೆ ಬರೆದು ಎಲ್ಲನೂ ಪ್ರಸಿದ್ಧ ಆದರು. ಆದರೆ ಇವತ್ತಿನ ಯಾಕಂದ್ರೆ ಆವಾಗ ಬರೆಯೋರು ಕಡಿಮೆ ಇದ್ದರು ಮತ್ತು ಅವ್ರು ಅಷ್ಟು ಬರೆದ್ರು ಸರಿ ಹೋಯ್ತು. ಆದರೆ ಇವತ್ತು ಸಾಕಷ್ಟು ಜನ ಬರಿತಾ ಇದ್ದಾರೆ. ಸಾಹಿತ್ಯ ಸೃಷ್ಟಿ ಅಪಾರ ಪ್ರಮಾಣದಲ್ಲಿ ಆಗ್ಲತ್ತೈತಿ ಈಗ. ಯುವ ಬರಹಗಾರರು ತಾವು ಯಾವುದನ್ನು ಆಯ್ಕೆ ಮಾಡ್ಕೋ ಅದ್ರ ಬಗ್ಗೆ ಹೆಚ್ಚು ಓದಬೇಕು, ಆಳವಾದಂಥ ಜ್ಞಾನ ಪಡ್ಕೊಂಡು ಚೆನ್ನಾಗಿ ಬರ್ಕೋತ ಹೋದ್ರತಂದ್ರೆ ತಾವು ಹೆಸರನ್ನು ಮಾಡಲಿಕ್ಕೆ ಸಾಧ್ಯ ಆಕೈತಿ ಅಂತ ಅನ್ನೋದು. ಆಮ್ಯಾಗ ನಾನು ಒಬ್ಬ ಅನುವಾದಕನಾಗಿ ಅನುವಾದ ಕ್ಷೇತ್ರಕ್ಕೆ ಇವತ್ತಿನ ಯುವಕರನ್ನು, ಯುವತಿಯರನ್ನು ಸ್ವಾಗತ ಮಾಡ್ಕೊಳ್ತೇನೆ. ಸೃಜನಶೀಲ ಸಾಹಿತ್ಯ ನಮ್ಮಲ್ಲಿ ಭಾರತದಲ್ಲಿ ಅದು ವೃತ್ತಿಯಾಗಿ ಬೆಳೆದಿಲ್ಲ. ಸೃಜನಶೀಲ ಸಾಹಿತ್ಯ, ಅನುವಾದ ಸಾಹಿತ್ಯ ಮಾತ್ರ ವೃತ್ತಿಯಾಗಬಲ್ಲದು. ಸಾಹಿತ್ಯ ಕ್ಷೇತ್ರನೂ ಐತಿಲ್ಲಿ, ವೃತ್ತಿಯ ಒಂದು ಜೀವನ ಸಾಗಲಿಕ್ಕೆ ದಾರಿನೂ ಐತಿಲ್ಲಿ. ಅನುವಾದಕರಾಗಿ ಬೇಕಾದಷ್ಟು ಕ್ಷೇತ್ರೊಳಗೆ ಈತ ಹೋಗ್ಬೋದು. ಬೇರೆ ಬೇರೆ ಕ್ಷೇತ್ರಗಳು, ವಿಶಾಲವಾದಂಥ ಸರ್ಕಾರಿ ಕ್ಷೇತ್ರಗಳು ಬೇಕಾದಷ್ಟು ಅದಾವೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಳಗೆ ಬೇಕಾದಷ್ಟು ನೌಕರಿಗಳು ಖಾಲಿ ಬಿದ್ದಾವೆ. ಈಗ ಇವರು ಭಾಷೆಗಳನ್ನು ಕಲಿತರು ಅಂತಂದ್ರೆ, ಇಂಗ್ಲೀಷ್ ಭಾಷೆಯಿಂದ ಕನ್ನಡಕ್ಕೆ, ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡೋದನ್ನು ಕಲಿತರು ಅಂತಂದ್ರೆ ಇವರು ಬದುಕೂ ಆಕೈತಿ, ಸಾಹಿತ್ಯ ಕ್ಷೇತ್ರನೂ ತಯಾರಾಕೈತಿ ಅಂತ ಅನ್ನೋದು. ತಾಜಾ ಉದಾಹರಣೆ ಈಗ ಭಾನು ಮುಸ್ತಾಕ್ ಅವರು ಕನ್ನಡ ಕಥಾಗಾರ್ತಿ. ಭಾನು ಮುಸ್ತಾಕ ಕರ್ನಾಟಕಕ್ಕೆ ಮಾತ್ರ ಸೀಮಿತಿದ್ರು. ಅವ್ರನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಸಿದವ್ರು ಯಾರು? ಹೆಂಗೆ ಸಾಧ್ಯ ಆಯಿತು ಭಾನು ಮುಸ್ತಾಕ ಇಡೀ ಜಗತ್ತಿಗೆ ಪರಿಚಯ ಆಗ್ಲಿಕ್ಕೆ ಯಾರು ಸಾಧ್ಯ ಮಾಡಿಕೊಟ್ರು? ಒಬ್ಬರು ಅನುವಾದಕರೇ ಈ ಕೆಲಸ ಮಾಡಿದ್ದು.
ಬಿಸ್ತಿ ಅನ್ನೋರು, ಬಿಸ್ತಿ ಅನ್ನೋ ಮೇಡಮ್ ಅವರು, ಅವ್ರು ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿದಾಗ ಕನ್ನಡದಲ್ಲಿರ್ತಕ್ಕಂಥ ಸತ್ವ ಎಂಥದ್ದು, ಕನ್ನಡಿಗರ ಬದುಕು ಎಂಥದ್ದು ಅನ್ನೋದು ಇಡೀ ಜಗತ್ತಿಗೆಲ್ಲ ಗೊತ್ತೈತೆ. ಭಾನು ಮುಸ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂತು, ಇಡೀ ಭಾರತ ಎಲ್ಲ ಹೆಮ್ಮೆ ಪಡುವಂಗಾಯ್ತು. ಯಾರಿಂದ?
ಅನುವಾದಕರಿಂದ.
ಅನುವಾದಕರಿಂದ. ಭಾನು ಮುಸ್ತಾಕ್ ದೊಡ್ಡವರನ್ನೇ, ಹೌದಿಲ್ಲ ಮೇಡಮ್? ಅವ್ರು ಸಣ್ಣವ್ರಂತ ಹೇಳೋದಿಲ್ಲ ನಾನು. ಭಾನು ಮುಸ್ತಾಕ್ ದೊಡ್ಡವರನ್ನೇ, ಆದ್ರೆ ಅವ್ರ ದೊಡ್ಡತನವನ್ನು, ಅವ್ರ ಹಿರಿತನವನ್ನು ಪರಿಚಯ ಮಾಡಿಸೋರು ಯಾರು? ಅನುವಾದಕರು. ಅವ್ರಿಗೂ ಸಹಿತ ಅಷ್ಟೇ ಗೌರವ ಸಿಗಬೇಕು. ಭಾನು ಮುಸ್ತಾಕರಿಗೆ ಇಡೀ ಜಗತ್ತಿಗೆ ಎಷ್ಟು ದೊಡ್ಡ ಗೌರವ ಸಿಕ್ಕಿತ್ತಲ್ಲ, ಅಷ್ಟು ದೊಡ್ಡ ಗೌರವ ಎಲ್ಲಿ ಸಿಗಬೇಕು? ಈ ಅನುವಾದಕರಿಗೂ ಸಹಿತ, ಬಿಸ್ತಿ ಮೇಡಮ್ ಅವರಿಗೂ ಸಹಿತ ಸಿಗಬೇಕು. ಅಲ್ಲಿ ಕೊಟ್ಟರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಕೊಟ್ಟರು, ಗೌರವ ಕೊಟ್ಟರು. ನಮ್ಮ ಭಾರತೀಯರು ಅಷ್ಟು ಗೌರವ ಕೊಡಬೇಕು, ನಮ್ಮ ಸಾಹಿತ್ಯ ಅಕಾಡೆಮಿಗಳು ಸಹಿತ ಅವ್ರಿಗೆ ಗೌರವ ಕೊಡಬೇಕು. ಯಾರಿಗೆ? ಬಿಸ್ತಿಯವರಿಗೆ. ಒಬ್ಬ ಕನ್ನಡ ಸಾಹಿತಿಯನ್ನು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದಂಥ ಶಕ್ತಿ ಅನುವಾದ ಸಾಹಿತ್ಯಕ್ಕೆ ಐತಿ. ಅದಕ್ಕೆ ಇವತ್ತಿನ ಯುವ ಪೀಳಿಗೆ ಅನುವಾದಕ್ಕೆ ಬರಬೇಕು ಅಂಥೇಳಿ ನಾನು ತುಂಬೂರದಿಂದ ಅವರನ್ನು ಸ್ವಾಗತ ಮಾಡ್ಕೊಳ್ತೀನಿ ನೋಡಿ.
ಖಂಡಿತ ಸರ್.
ಹಾಂ
ಸರ್, ತಮ್ಮಿಂದ ಹೀಗೆ ಅನುವಾದ ಕೃತಿಗಳು ಕನ್ನಡಕ್ಕೆ ಹೀಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ಬರಲಿ, ಹಾಗೇನೆ ತಮ್ಮ ಸಾಹಿತ್ಯ ಸೇವೆ ಹೀಗೆ ಮುಂದುವರಿಯಲಿ ಅನ್ನೋದು ನಮ್ಮ KLE ವೇಣುಧ್ವನಿಯ ಹಾರೈಕೆ ಸರ್. ಕಾರ್ಯಕ್ರಮಕ್ಕೆ ತಮ್ಮ ಅತ್ಯಮೂಲ್ಯ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಸರ್.
ಮೇಡಮ್ ಅವರೇ, ನನಗೆ ಕರೆದು ಇಲ್ಲಿವರೆಗೆ ನನ್ನ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರಿ. ಅದಕ್ಕೆ ತಮ್ಮ ವಾಹಿನಿಗೆ ಮತ್ತು ಈ ವಾಹಿನಿಯನ್ನು ಕೇಳ್ತಕ್ಕಂಥ ಎಲ್ಲ ಶ್ರೋತೃಗಳಿಗೆ ನಾನು ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ನಿವೃತ್ತ ಪ್ರಾಂಶುಪಾಲರು, ಸಾಹಿತಿಗಳು, ಲೇಖಕರು, ಅನುವಾದಕರು ಆದಂತಹ ಡಾಕ್ಟರ್ ಜೆ. ಪಿ. ದೊಡ್ಡಮನಿಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.